ನಮ್ಮ ಭೂಮಿ ನಮ್ಮ ಭವಿಷ್ಯ. ಕೌಟುಂಬಿಕ ಅರಣ್ಯದ ಮೂಲಕ ಸಹಕಾರಿ ಪರಿಸರವಾದವನ್ನು ಅಳವಡಿಸಿಕೊಳ್ಳುವುದು. ಕೌಟುಂಬಿಕ ಅರಣ್ಯ ಉಪಕ್ರಮದ ಅಡಿಯಲ್ಲಿ ರಾಜಸ್ಥಾನದಲ್ಲಿ 2 ಮಿಲಿಯನ್ ಕುಟುಂಬಗಳು 4 ಮಿಲಿಯನ್ ಸಸಿಗಳನ್ನು ನೆಟ್ಟಿದ್ದಾರೆ. ಮರುಭೂಮಿ ಮತ್ತು ಬರವನ್ನು ಎದುರಿಸುವಲ್ಲಿ ಮತ್ತು ನೈಸರ್ಗಿಕ ಪರಿಸರ ವ್ಯವಸ್ಥೆಗಳನ್ನು ಪುನರುಜ್ಜೀವನಗೊಳಿಸುವಲ್ಲಿ ಅದರ ಯಶಸ್ಸು ಸಮುದಾಯ ನೇತೃತ್ವದ ಪರಿಸರ ಕಾರ್ಯದ ಮಹತ್ವವನ್ನು ಎತ್ತಿ ಹಿಡಿಯುವಂತಿದೆ. ನಾವು ಜೂನ್ 17ರಂದು ಮರುಭೂಮಿ ಮತ್ತು ಬರಗಾಲದ ದಿನವನ್ನು ಯುನೈಟೆಡ್ ಫಾರ್ ಲ್ಯಾಂಡ್, ನಮ್ಮ ಪರಂಪರೆ ನಮ್ಮ ಭವಿಷ್ಯ ಎಂಬ ವಿಷಯದಡಿಯಲ್ಲಿ ಆಚರಿಸುತ್ತಿರುವಾಗ, ಪರಿಸರ ಸವಾಲುಗಳನ್ನು ಎದುರಿಸಲು ನವೀನ ಮತ್ತು ಸಮುದಾಯ ಚಾಲಿತ ಪರಿಹಾರಗಳ ತುರ್ತು ಅಗತ್ಯವನ್ನು ಒತ್ತಿ ಹೇಳಬೇಕಾಗಿದೆ. ಇಂದು ನಮ್ಮ ಮುಂದಿರುವ ಜಾಗತಿಕ ಸವಾಲುಗಳನ್ನು ಎದುರಿಸಲು ಮತ್ತು ಎಲ್ಲ ತಲೆಮಾರುಗಳಿಗೆ ಭೂಮಿಯಲ್ಲಿ ಉತ್ತಮ ಭವಿಷ್ಯಕ್ಕಾಗಿ ನೀಲನಕ್ಷೆಯನ್ನು ರಚಿಸಲು ಸಮರ್ಥನೀಯ ಭೂ ನಿರ್ವಹಣೆಯ ಪರಿವರ್ತಕ ಶಕ್ತಿಯನ್ನು ಈ ಥೀಮ್ ಒತ್ತಿ ಹೇಳುತ್ತಿದೆ. ಭೂಮಿ ಮರುಸ್ಥಾಪನೆ ಮತ್ತು ಬರ ನಿರ್ವಹಣೆಯ ಕುರಿತಾಗಿ ಜಾಗತಿಕವಾಗಿ ಪುನರುಜ್ಜೀವನ ಕಾರ್ಯಕ್ಕಿಳಿಯಲು ನಾವೆಲ್ಲರೂ ಉತ್ಸುಕರಾಗಬೇಕು. ಕೌಟುಂಬಿಕ ಅರಣ್ಯ ನಮ್ಮ ಬೇರುಗಳನ್ನು ಪುನರುಜ್ಜೀವನಗೊಳಿಸುವುದು. ಕೌಟುಂಬಿಕ ಅರಣ್ಯವು ಪರಿಸರದ ಉಳಿವಿಗೆ ಅಗತ್ಯ. ಇದು ನಮ್ಮ ದೈನಂದಿನ ಜೀವನದಲ್ಲಿ ಕಾರ್ಯಶೀಲವಾಗಿ ಮರ ನೆಡುವಿಕೆಯನ್ನು ಸಂಯೋಜಿಸುವ ಒಂದು ಚಳುವಳಿಯಾಗಿದೆ. ಮರಗಳನ್ನು ನೆಟ್ಟು ಪೋಷಿಸಲು ಕುಟುಂಬಗಳನ್ನು ಪ್ರೋತ್ಸಾಹಿಸುವ ಮೂಲಕ ತಳಮಟ್ಟದಿಂದಲೇ ಕ್ರಾಂತಿಯನ್ನು ಮಾಡುವ ಕಾರ್ಯವೊಂದು ಜಾರಿಗೆ ಬಂದಿದೆ. ರಾಜಸ್ಥಾನದ 18,000 ಹಳ್ಳಿಗಳಲ್ಲಿ 20 ಲಕ್ಷ ಕುಟುಂಬಗಳು 40 ಲಕ್ಷ ಸಸಿಗಳನ್ನು ನೆಟ್ಟು ನಮ್ಮ ಭೂಮಿಗೆ ಹೊಸ ಜೀವವನ್ನು ನೀಡಿದೆ. ಈ ಉಪಕ್ರಮವು 2021ರಲ್ಲಿ UNCCDಯ ಲ್ಯಾಂಡ್ ಫಾರ್ ಲೈಫ್ ಪ್ರಶಸ್ತಿಯೊಂದಿಗೆ ಗೌರವಿಸಲ್ಪಟ್ಟಿದೆ. ಇದು ಭೂಮಿಯ ಪುನಃಸ್ಥಾಪನೆಯಲ್ಲಿ ಮಹತ್ತರವಾದ ಹೆಜ್ಜೆ ಎಂದು ಗುರುತಿಸಲ್ಪಟ್ಟಿದೆ. ಈ ವಿಧಾನವು ಪರಿಸರದ ಕುರಿತಾಗಿ ನಮಗಿರಬೇಕಾದ ಜವಾಬ್ದಾರಿಯ ಆಳವಾದ ಅರ್ಥವನ್ನು ಪ್ರತಿಪಾದಿಸುತ್ತದೆ. ಕುಟುಂಬಗಳು ಈ ಮರಗಳನ್ನು ಕೇವಲ ಸಸ್ಯಗಳಂತೆ ನೋಡುವುದಿಲ್ಲ, ಅವುಗಳನ್ನು ತಮ್ಮ ಮನೆಯ ಅವಿಭಾಜ್ಯ ಸದಸ್ಯರಾಗಿ ಪರಿಗಣಿಸುತ್ತಾರೆ ಮತ್ತು ಅವುಗಳ ಆರೈಕೆ ಮತ್ತು ರಕ್ಷಣೆಗೆ ಬದ್ಧರಾಗಿರುತ್ತಾರೆ. ಇದರಿಂದ ಸಸಿಗಳ ಬದುಕುಳಿಯುವಿಕೆ ಪ್ರಮಾಣವು ಗಣನೀಯವಾಗಿ ಹೆಚ್ಚುತ್ತದೆ. ಫ್ಯಾಮಿಲಿಯಲ್ ಫಾರೆಸ್ಟ್ರಿ ಎಂಬ ಘೋಷಣೆಯು ಸಹಕಾರಿ ಪರಿಸರವಾದದ ತತ್ವಗಳಿಗೆ ನಿಕಟವಾಗಿದೆ. ಇದು ಸಮುದಾಯದ ಭಾಗವಹಿಸುವಿಕೆಯನ್ನು ಒತ್ತಿ ಹೇಳುತ್ತದೆ ಮತ್ತು ಪರಿಸರ ಉಸ್ತುವಾರಿಯ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಕುಟುಂಬಗಳನ್ನು ನೇರವಾಗಿ ಒಳಗೊಳ್ಳುವ ಮೂಲಕ ಇದೊಂದು ಸಾಮೂಹಿಕ ಕ್ರಿಯೆಯಾಗಿ ಪರಿವರ್ತನೆಯಾಗಿದ್ದು, ಗ್ರಾಮೀಣ ಮತ್ತು ನಗರ ಪ್ರದೇಶಗಳಾದ್ಯಂತ ಪರಿಸರ ರಕ್ಷಕರ ಜಾಲವನ್ನು ರಚಿಸುವುದಕ್ಕೆ ಇಂಬು ನೀಡಿದೆ.
ನಿಜವಾದ ಪರಿಸರ ಬದಲಾವಣೆಯು ಮನೆಯಿಂದಲೇ ಪ್ರಾರಂಭವಾಗುತ್ತದೆ ಮತ್ತು ಇಡೀ ಸಮುದಾಯಗಳನ್ನು ಒಳಗೊಳ್ಳುವಂತೆ ಮಾಡುವಲ್ಲಿ ಇದು ಪೂರಕವಾಗುತ್ತದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಸಾಂಸ್ಥಿಕ ಅರಣ್ಯಗಳು ಜ್ಞಾನದ ಬೀಜಗಳು. ಸುಸ್ಥಿರತೆಯ ನಮ್ಮ ಹುಡುಕಾಟದಲ್ಲಿ ಶಿಕ್ಷಣವು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇದು ಶಾಲೆಗಳು, ಕಾಲೇಜುಗಳು ಮತ್ತು ಸಾರ್ವಜನಿಕ ಕಟ್ಟಡಗಳಲ್ಲಿ ಸಾಂಸ್ಥಿಕ ಅರಣ್ಯಗಳ ಸ್ಥಾಪನೆಗೆ ಕಾರಣವಾಯಿತು. ಈ ಹಸಿರು ಸ್ಥಳಗಳು ಜೀವಂತ ಪ್ರಯೋಗಾಲಯಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಅಲ್ಲಿ ವಿದ್ಯಾರ್ಥಿಗಳು ಮತ್ತು ಸಮುದಾಯದ ಸದಸ್ಯರು ಪ್ರಕೃತಿಯೊಂದಿಗೆ ತೊಡಗಿಸಿಕೊಳ್ಳಬಹುದು ಮತ್ತು ಸುಸ್ಥಿರ ಭೂ ನಿರ್ವಹಣೆ ಅಭ್ಯಾಸಗಳ ಬಗ್ಗೆ ಕಲಿಯಬಹುದು. 200 ಸಾಂಸ್ಥಿಕ ಅರಣ್ಯಗಳನ್ನು ಸ್ಥಾಪಿಸುವ ಮೂಲಕ ಪ್ರಮುಖ ಕಾರ್ಬನ್ ಸಿಂಕ್ಗಳನ್ನು ಒದಗಿಸುವ, ನಗರದ ತಾಪಮಾನವನ್ನು ತಗ್ಗಿಸುವ ಮತ್ತು ಸ್ಥಳೀಯ ವನ್ಯಜೀವಿಗಳಿಗೆ ಆವಾಸ ಸ್ಥಾನಗಳನ್ನು ಒದಗಿಸುವ ಸೂಕ್ಷ್ಮ ಪರಿಸರ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವಲ್ಲಿ ಸಹಕಾರಿಯಾಗಿದೆ. ಅದಕ್ಕಿಂತ ಮುಖ್ಯವಾಗಿ ಈ ಕಾಡುಗಳು ಪರಿಸರ ಶಿಕ್ಷಣದ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ಯುವ ಪೀಳಿಗೆಯಲ್ಲಿ ಉಸ್ತುವಾರಿ ಭಾವನೆಯನ್ನು ಹುಟ್ಟುಹಾಕುತ್ತವೆ. ಪರಿಸರ ಸಾಕ್ಷರತೆಯನ್ನು ಉತ್ತೇಜಿಸುವಲ್ಲಿ ಸಾಂಸ್ಥಿಕ ಅರಣ್ಯಗಳು ನಿರ್ಣಾಯಕವಾಗಿವೆ. ವಿದ್ಯಾರ್ಥಿಗಳಿಗೆ ಮರಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಸಾಕ್ಷಿಯಾಗಲು, ಜೀವ ವೈವಿಧ್ಯದ ಪ್ರಾಮುಖ್ಯತೆಯನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಪರಿಸರದ ಮೇಲೆ ಮಾನವ ಚಟುವಟಿಕೆಗಳ ಪ್ರಭಾವವನ್ನು ಗುರುತಿಸಲು ಅವಕಾಶ ನೀಡುವ ಕಲಿಕೆಯ ಅನುಭವಗಳನ್ನು ನೀಡಲಾಗುತ್ತೆ. ಈ ಪ್ರಾಯೋಗಿಕ ಜ್ಞಾನವು ಪರಿಸರ ವಿಜ್ಞಾನ, ಹವಾಮಾನ ಬದಲಾವಣೆ ಮತ್ತು ಸುಸ್ಥಿರ ಅಭ್ಯಾಸಗಳ ಕುರಿತು ಸೈದ್ಧಾಂತಿಕ ಪಾಠಗಳಿಂದ ಒಳಗೊಂಡಿದ್ದು, ಇದು ಸಮಗ್ರ ಶೈಕ್ಷಣಿಕ ಚೌಕಟ್ಟನ್ನು ರಚಿಸುತ್ತದೆ. ಇದಲ್ಲದೆ ಈ ಕಾಡುಗಳು ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳಲ್ಲಿ ಹೆಮ್ಮೆ ಮತ್ತು ಸಾಧನೆಯ ಪ್ರಜ್ಞೆಯನ್ನು ಬೆಳೆಸುತ್ತವೆ. ಈ ಹಸಿರು ಸ್ಥಳಗಳ ನೆಡುವಿಕೆ ಮತ್ತು ನಿರ್ವಹಣೆಯಲ್ಲಿ ಭಾಗವಹಿಸುವುದು ಜವಾಬ್ದಾರಿ ಮತ್ತು ಸಾಧನೆಯ ಪ್ರಜ್ಞೆಯನ್ನು ಹುಟ್ಟುಹಾಕುತ್ತದೆ. ವೈಯಕ್ತಿಕ ಮತ್ತು ಸಾಮೂಹಿಕ ಕ್ರಿಯೆಗಳು ಸಕಾರಾತ್ಮಕ ಪರಿಸರ ಫಲಿತಾಂಶಗಳಿಗೆ ಕಾರಣವಾಗಬಹುದು ಎಂಬ ಕಲ್ಪನೆಯನ್ನು ಬಲಪಡಿಸುತ್ತದೆ. ಅಂತಹ ಉಪಕ್ರಮಗಳಲ್ಲಿ ಶಿಕ್ಷಣ ಸಂಸ್ಥೆಗಳ ಒಳಗೊಳ್ಳುವಿಕೆಯು ಶೈಕ್ಷಣಿಕ ಮತ್ತು ನೈಜ ಪ್ರಪಂಚದ ಪರಿಸರ ಸವಾಲುಗಳ ನಡುವಿನ ಸಂಪರ್ಕವನ್ನು ಬಲಪಡಿಸುತ್ತವೆ. ತಿಳುವಳಿಕೆಯುಳ್ಳ ನಾಗರಿಕರಾಗಲು ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುತ್ತದೆ. ಪರಿಸರ ವ್ಯವಸ್ಥೆಗಳು ಸಮುದಾಯ ಯೋಗಕ್ಷೇಮ ಮತ್ತು ಸುಸ್ಥಿರ ಅಭ್ಯಾಸಗಳ ಪರಸ್ಪರ ಸಂಬಂಧವನ್ನು ತಿಳಿಸುವ ಮೂಲಕ ನಾವು ಪರಿಸರ ಉಸ್ತುವಾರಿಗೆ ಸಮಗ್ರ ತಿಳುವಳಿಕೆ ಮತ್ತು ಬದ್ಧತೆಯನ್ನು ಬೆಳೆಸುತ್ತೇವೆ. ನಮ್ಮ ಸಾಮೂಹಿಕ ಪರಿಣಾಮ. ಸಹಕಾರ ಪರಿಸರವಾದದ ಪರಿಣಾಮವು ತಕ್ಷಣದ ಪರಿಸರ ಪ್ರಯೋಜನಗಳನ್ನು ಮೀರಿ ವಿಸ್ತರಿಸುತ್ತದೆ. ಇದು ಸಾರ್ವಜನಿಕ ನೀತಿಗಳ ಮೇಲೆ ಪ್ರಭಾವ ಬೀರಿದೆ. ರಾಜಸ್ಥಾನದ ರಾಜ್ಯ ಸರ್ಕಾರವು ಕೌಟುಂಬಿಕ ಅರಣ್ಯ ಪದ್ಧತಿಗಳನ್ನು ಅಳವಡಿಸಿಕೊಂಡಿದೆ. ಈ ಉಪಕ್ರಮವನ್ನು ಭಾರತದ ಸಂಸತ್ತಿನಲ್ಲಿ ಚರ್ಚಿಸಲಾಗಿದೆ. ಇದು ರಾಷ್ಟ್ರವ್ಯಾಪಿ ಪುನರಾವರ್ತನೆಯ ಸಾಮರ್ಥ್ಯವನ್ನು ಪ್ರದರ್ಶಿಸುತ್ತದೆ. ಮುಂದೇನು?
ಈ ವರ್ಷದ ಥೀಮ್ ಯುನೈಟೆಡ್ ಫಾರ್ ಲ್ಯಾಂಡ್, ನಮ್ಮ ಪರಂಪರೆ ನಮ್ಮ ಭವಿಷ್ಯ ಅನ್ನು ನಾವು ಪ್ರತಿಬಿಂಬಿಸುವಾಗ ನಮ್ಮ ಭೂಮಿಯ ಆರೋಗ್ಯವು ನಮ್ಮ ಭವಿಷ್ಯದ ಗುಣಮಟ್ಟವನ್ನು ನೇರವಾಗಿ ಪ್ರಭಾವಿಸುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಪ್ರತಿಪಾದಿಸುತ್ತದೆ. ಸಹಕಾರ ಪರಿಸರವಾದವು ಸುಸ್ಥಿರ ಅಭಿವೃದ್ಧಿಗಾಗಿ ಪ್ರಬಲವಾದ ನೀಲನಕ್ಷೆಯನ್ನು ನೀಡುತ್ತದೆ. ಸಮುದಾಯ ಶಿಕ್ಷಣ ಮತ್ತು ದೀರ್ಘಾವಧಿಯ ಉಸ್ತುವಾರಿಗೆ ಒತ್ತು ನೀಡುತ್ತದೆ. ಈ ತತ್ವಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ನಾವು ಮರುಭೂಮಿ ಮತ್ತು ಬರವನ್ನು ಎದುರಿಸಬಹುದು, ನಮ್ಮ ಪರಿಸರ ವ್ಯವಸ್ಥೆಗಳನ್ನು ಪುನರ್ಜೀವನಗೊಳಿಸಬಹುದು ಮತ್ತು ಪೀಳಿಗೆಗೆ ಸುಸ್ಥಿರ ಭವಿಷ್ಯವನ್ನು ಭದ್ರಪಡಿಸಬಹುದು. ಈ ಮರುಭೂಮಿ ಮತ್ತು ಬರಗಾಲದ ದಿನದಂದು ನಮ್ಮ ಭೂಮಿಯನ್ನು ಪೋಷಿಸುವ ಮತ್ತು ನಮ್ಮ ಭವಿಷ್ಯವನ್ನು ಕಾಪಾಡುವ ನಮ್ಮ ಬದ್ಧತೆಯನ್ನು ದೃಢಪಡಿಸೋಣ. ನಮ್ಮ ಭೂಮಿ ಕೇವಲ ಸಂಪನ್ಮೂಲವಲ್ಲ, ಇದು ನಮ್ಮ ಪರಂಪರೆಯ ಪ್ರತಿರೂಪ. ಸಹಕಾರಿ ಪರಿಸರವಾದದ ಮೂಲಕ ಅದು ಎಲ್ಲರಿಗೂ ರೋಮಾಂಚಕ ಮತ್ತು ಜೀವನ ಪೋಷಕವಾಗಿದೆ. ಇದನ್ನು ಉಳಿಸಿ ಬೆಳೆಸುವ, ಸಂರಕ್ಷಣೆ ಮಾಡುವ ಹೊಣೆ ನಮ್ಮದು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.